ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಪಟ್ಟದಕಲ್ಲು ಚಾಲುಕ್ಯರ ವಾಸ್ತುಶಿಲ್ಪದ ವೈಭವವನ್ನು ಸಾರುವ ಒಂದು ಮಹತ್ವದ ಐತಿಹಾಸಿಕ ತಾಣ. ಇದು ಕ್ರಿಶ ಏಳನೇ ಮತ್ತು ಎಂಟನೇ ಶತಮಾನದಲ್ಲಿ ನಿರ್ಮಿಸಲಾದ ದೇವಾಲಯಗಳ ಸಮೂಹವಾಗಿದ್ದು, ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿದೆ. ಹಿನ್ನೆಲೆ ಮತ್ತು ಸ್ಥಳದ ಮಹತ್ವ. ಪಟ್ಟದಕಲ್ಲು ಎಂಬ ಹೆಸರು ಪಟ್ಟಾಭಿಷೇಕದ ಕಲ್ಲು ಎಂಬ ಅರ್ಥವನ್ನು ನೀಡುತ್ತದೆ. ಇದು ಚಾಲುಕ್ಯ ರಾಜಮನೆತನದ ರಾಜರುಗಳ ಪಟ್ಟಾಭಿಷೇಕವನ್ನು ನೆರವೇರಿಸುತ್ತಿದ್ದ ಪವಿತ್ರ ಸ್ಥಳವಾಗಿತ್ತು. ಇಲ್ಲಿನ ವಾಸ್ತುಶಿಲ್ಪವು ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯ ಮಿಶ್ರಣವನ್ನು ಒಳಗೊಂಡಿರುವುದರಿಂದ ಇದು ಭಾರತೀಯ ವಾಸ್ತುಶಿಲ್ಪದ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಪ್ರಮುಖ ಆಕರ್ಷಣೆಗಳು ಮತ್ತು ದೇವಾಲಯಗಳು. ಪಟ್ಟದಕಲ್ಲಿನಲ್ಲಿ ಒಟ್ಟು ಹತ್ತು ಪ್ರಮುಖ ದೇವಾಲಯಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ದೇವಾಲಯಗಳ ಮಾಹಿತಿ ಇಲ್ಲಿದೆ. ಒಂದು. ವಿರೂಪಾಕ್ಷ ದೇವಾಲಯ. ಇದು ಪಟ್ಟದಕಲ್ಲಿನ ಅತಿದೊಡ್ಡ ಮತ್ತು ಅತ್ಯಂತ ಭವ್ಯವಾದ ದೇವಾಲಯ. ಕ್ರಿಸ್ತಶಕ ಏಳ್ನೂರ ನಲವತ್ತೈದರಲ್ಲಿ ಚಾಲುಕ್ಯರ ರಾಣಿ ಲೋಕಮಹಾದೇವಿ ತನ್ನ ಪತಿ ವಿಕ್ರಮಾದಿತ್ಯ ಎರಡರ ಕಾಂಚಿ ಕಾಂಚೀಪುರಂ ಪಲ್ಲವರ ಮೇಲಿನ ವಿಜಯದ ಸ್ಮರಣಾರ್ಥವಾಗಿ ಈ ದೇವಾಲಯವನ್ನು ನಿರ್ಮಿಸಿದಳು. ಇದು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಇಲ್ಲಿನ ಗೋಡೆಗಳ ಮೇಲೆ ರಾಮಾಯಣ, ಮಹಾಭಾರತ ಮತ್ತು ಶಿವಪುರಾಣದ ಕಥೆಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಎರಡು. ಮಲ್ಲಿಕಾರ್ಜುನ ದೇವಾಲಯ. ವಿರೂಪಾಕ್ಷ ದೇವಾಲಯದ ಪಕ್ಕದಲ್ಲೇ ಇರುವ ಈ ದೇವಾಲಯವನ್ನು ವಿಕ್ರಮಾದಿತ್ಯ ಎರಡರ ಇನ್ನೊಬ್ಬ ರಾಣಿಯಾದ ತ್ರೈಲೋಕ್ಯ ಮಹಾದೇವಿ ನಿರ್ಮಿಸಿದಳು. ಇದು ವಿರೂಪಾಕ್ಷ ದೇವಾಲಯದಂತೆಯೇ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದೆ ಮತ್ತು ಅನೇಕ ಕೆತ್ತನೆಗಳನ್ನು ಒಳಗೊಂಡಿದೆ. ಮೂರು. ಸಂಗಮೇಶ್ವರ ದೇವಾಲಯ. ಇದು ಕಲ್ಲಿನಿಂದ ನಿರ್ಮಿತವಾದ ಆರಂಭಿಕ ದೇವಾಲಯಗಳಲ್ಲಿ ಒಂದಾಗಿದೆ. ಇದನ್ನು ಚಾಲುಕ್ಯ ರಾಜ ವಿಜಯಾದಿತ್ಯ ನಿರ್ಮಿಸಿದನು. ಇದು ಕೂಡ ದ್ರಾವಿಡ ಶೈಲಿಯನ್ನು ಹೋಲುತ್ತದೆ. ನಾಲ್ಕು. ಕಾಶಿ ವಿಶ್ವನಾಥ ದೇವಾಲಯ. ಇದನ್ನು ರಾಷ್ಟ್ರಕೂಟರು ನಿರ್ಮಿಸಿದರು ಎಂದು ನಂಬಲಾಗಿದೆ. ಇದು ಉತ್ತರ ಭಾರತದ ನಾಗರ ಶೈಲಿಯ ವಾಸ್ತುಶಿಲ್ಪಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಇದರ ಶಿಖರವು ಮತ್ತು ಸಂಕೀರ್ಣವಾದ ಕೆತ್ತನೆಗಳು ವಿಭಿನ್ನವಾಗಿವೆ. ಐದು. ಗಲಗನಾಥ ದೇವಾಲಯ. ಇದು ಉತ್ತರ ಭಾರತದ ಶೈಲಿಯಲ್ಲಿದೆ. ಇದು ಕೃಷ್ಣಾ ನದಿಯ ದಡದಲ್ಲಿ ನಿರ್ಮಿಸಲಾದ ದೇವಾಲಯ. ಇಲ್ಲಿನ ಶಿಖರಗಳು ಮತ್ತು ಕೆತ್ತನೆಗಳು ಹೆಚ್ಚು ಗಮನ ಸೆಳೆಯುತ್ತವೆ. ಇವಲ್ಲದೆ ಜೈನ ನಾರಾಯಣ ದೇವಾಲಯ, ಪಾಪನಾಥ ದೇವಾಲಯ, ಜಂಬುಲಿಂಗ ದೇವಾಲಯ ಮತ್ತು ಕಡಸಿದ್ದೇಶ್ವರ ದೇವಾಲಯಗಳಂತಹ ಅನೇಕ ದೇವಾಲಯಗಳು ಇಲ್ಲಿವೆ. ವಾಸ್ತುಶಿಲ್ಪದ ವೈಶಿಷ್ಟ್ಯ. ಪಟ್ಟದಕಲ್ಲಿನ ಪ್ರಮುಖ ವೈಶಿಷ್ಟ್ಯವೆಂದರೆ ಇಲ್ಲಿ ನಾಗರ, ಉತ್ತರ ಮತ್ತು ದ್ರಾವಿಡ ದಕ್ಷಿಣ ಶೈಲಿಯ ವಾಸ್ತುಶಿಲ್ಪಗಳ ಸಮಾಗಮವನ್ನು ಕಾಣಬಹುದು. ದೇವಾಲಯಗಳ ಗೋಡೆಗಳ ಮೇಲೆ ಪುರಾಣದ ಕಥೆಗಳು, ದೇವರ ಮತ್ತು ಮನುಷ್ಯರ ಚಿತ್ರಗಳು, ಸುಂದರವಾದ ಕೆತ್ತನೆಗಳು ಮತ್ತು ಶಿಲ್ಪಗಳನ್ನು ಕೆತ್ತಲಾಗಿದೆ. ಈ ದೇವಾಲಯಗಳು ಚಾಲುಕ್ಯರ ಆಳ್ವಿಕೆಯ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪದ ಉತ್ತುಂಗವನ್ನು ತೋರಿಸುತ್ತವೆ. ಪ್ರಸ್ತುತ ಪರಿಸ್ಥಿತಿ.
ಪಟ್ಟದಕಲ್ಲಿನ ದೇವಾಲಯಗಳನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ Archaeological Survey of India A S I ನಿರ್ವಹಿಸುತ್ತಿದೆ. ಇದು ಕೇವಲ ಐತಿಹಾಸಿಕ ತಾಣವಲ್ಲ, ಬದಲಾಗಿ ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ಅಧ್ಯಯನ ಮಾಡುವವರಿಗೆ ಒಂದು ಪ್ರಮುಖ ಕೇಂದ್ರವಾಗಿದೆ. ಇದು ಪಟ್ಟದಕಲ್ಲಿನ ಸಂಕ್ಷಿಪ್ತ ಮತ್ತು ಸಮಗ್ರ ಇತಿಹಾಸವಾಗಿದೆ. ಇದು ಒಂದು ಕಾಲದ ವಾಸ್ತುಶಿಲ್ಪದ ಶ್ರೇಷ್ಠತೆಯ ಪ್ರತೀಕವಾಗಿದೆ.